ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ vlog ಏನು ಅಂದರೆ, ನಾವು ಇವತ್ತು ಊರಿಗೆ ಹೋಗ್ತಾ ಇದ್ವಿ. ಒಂದು ಫಂಕ್ಷನ್ ಇದೆ ಊರಲ್ಲಿ, ಹಾಗಾಗ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ವೀಡಿಯೋ, ಕಂಟಿನ್ಯೂಸ್ ಆಗಿ ವೀಡಿಯೋ ನೋಡಿ, ಆದಷ್ಟು ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ನಾನು Part one Part two ಅಂತೇಳ್ಬಿಟ್ಟು ವೀಡಿಯೋ ಹಾಕ್ತೀನಿ, ಯಾಕಂದರೆ ಒಂದೇ ವೀಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ. ಹಾಗಾಗ್ಬಿಟ್ಟು ನಾನು ಸೆಕೆಂಡ್ ವೀಡಿಯೋ ಹಾಕ್ತಾಯಿದ್ದೀನಿ, ಅದನ್ನು ಬರುತ್ತೆ, ಆ ವಿಡಿಯೋನು ನೋಡಿ. ಫಂಕ್ಷನ್ ಇದೆ ಅಂದೆ ಅಲ್ವಾ, ಆ ಫಂಕ್ಷನ್ ಏನು ಎಂತ ಅಂತೇಳ್ಬಿಟ್ಟು ನಾನು ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಇವಾಗ ಫಂಕ್ಷನ್ ಫಂಕ್ಷನ್ ಅಂದ್ರೇ ಸಾಕು, ಎಷ್ಟೇ ನಾವು ಎತ್ತಿಟ್ಕೊಂಡು ಎಷ್ಟೇ ರೆಡಿ ಆದ್ರೂ ಟೈಮ್ ಅನ್ನೋದು ತುಂಬಾ ಇದಾಗ್ಬಿಡುತ್ತೆ. ಬೇರೆ ಟೈಮಲ್ಲಿ ಏನಾದರೂ ಹೋಗ್ತಾ ಇದ್ದರೆ ನಮಗೇನು ರೆಡಿ ಅನಿಸೋದು ಇರೋದಿಲ್ಲ. ಆದರೆ ಒಂದು ಫಂಕ್ಷನು ಅಂದರೆ ಅದಕ್ಕೆ ಇಷ್ಟೊಂದು ಪ್ರಿಪ್ರೇಷನ್ ಮುಂಚೆನೇ ಇರುತ್ತೆ ಅಂದರೆ ತುಂಬಾ ಇರುತ್ತೆ. ಈ ಡ್ರೆಸ್ಸೆಲ್ಲ ತುಂಬ ದಿನ ಆಯಿತು ತಂದಿಟ್ಬಿಟ್ಟು, ಆದರೆ ಸ್ಟಿಚ್ ಮಾಡೋಣ ಅಂದರೆ ಆಗಲೇ ಇಲ್ಲ. ಒಂದು ವಾರ ಆಗಿಬಿಟ್ಟಿತ್ತು, ಫುಲ್ ಹುಷಾರೇ ಇದ್ದಿಲ್ಲ ನನಗೆ. ಮಾಮೂಲಾಗಿ ಮನೆ ಕೆಲಸ ಮಾಡ್ಕೊಳ್ಳೋದಲ್ಲೇ ಸರಿ ಹೋಗ್ಬಿಟ್ಟಿತ್ತು, ಎಕ್ಸ್ಟ್ರಾ ಕೆಲಸ ಅಂತೂ ಏನೂ ಮಾಡ್ಕೊಳ್ಳೋಕ್ಕೆ ಆಗ್ತಿದ್ದಿಲ್ಲ. ಇವತ್ತು ಒಂದು ಸ್ವಲ್ಪ ಚೆನ್ನಾಗಿ ಆದೆ. ಇನ್ನೇನು ಊರಿಗೆ ಹೋಗಬೇಕು ಇವತ್ತು ನೈಟ್ ಹನ್ನೊಂದು ಗಂಟೆ ಊರಿಗೆ ಹೋಗೋದು. ಇವತ್ತು ಎಲ್ಲ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆಲಿಂದನೇ ಬರೀ ಕೆಲಸನೇ ಆಗಿದೆ. ಬೆಳಗ್ಗೆಯಿಂದ ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಬರೀ ಇದೇ ಆಯಿತು. ಇವಾಗ ಸಂಜೆ ಮೇಲ್ಪಟ್ಟು ಒಂದು ಸ್ವಲ್ಪ ರೈಸು, ಏನು ತರಕಾರಿ ಏನೂ ಇದ್ದಿಲ್ಲ ಫ್ರಿಜ್ಜಲ್ಲಿ, ಎಲ್ಲ ಖಾಲಿಯಾಗ್ಬಿಟ್ಟಿತ್ತು. ಇನ್ನೇನು ಊರಿಗೆ ಹೋಗ್ತಿದ್ವಿ, ಬಂದಿದ್ದ ಮೇಲೆ ತಗೊಳ್ಳೋಣ ಅಂತೇಳ್ಬಿಟ್ಟು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ ಅಂತೇಳಿ ಏನೋ ಪ್ಲೈನಾಗಿ ಕುಷ್ಕ ಮಾಡಿಬಿಟ್ಟು ಹಾಗೆ ಒಂದು ಸ್ವಲ್ಪ ಮೊಟ್ಟೆ ಗ್ರೇವಿ ಮಾಡಿದೆ. ಮಾಡಿಬಿಟ್ಟು ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಟ್ಬಿಟ್ಟು ಇವಾಗ ಒಂದು ಸ್ವಲ್ಪ ಪಾರ್ಲರ್ಗೆ ಹೋಗ್ಬಿಟ್ಟು ಐಬ್ರೋ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಪಾರ್ಲರಿಗೆ ಇದುವರೆಗೂ ಆಯಿತು ಯಾವ ಥರ ಫೇಶಿಯಲ್ ಆಗಲಿ ಏನೇ ಮಾಡಿಸಿಲ್ಲ. ಏನೇ ಒಂದು ಫಂಕ್ಷನ್ ಬಂದರೆ ಮಾಡಿಸೋದು ಐಬ್ರೋ ಮಾತ್ರ. ಇದುವರೆಗೂ ಆಯಿತು, ಮದುವೆ ಎಲ್ಲ ಆಯಿತು, ಏನೇ ಒಂದು ಫಂಕ್ಷನ್ ಅಂದ್ರೂ ನನ್ನ ಮದುವೆಗೂ ಅಷ್ಟೇ ಯಾವ ಥರ ಫೇಶಿಯಲು ಏನು ಮೇಕಪ್ ಅಂತೂ ಏನೂ ಮಾಡಿಸಿಲ್ಲ, ಎಲ್ಲ ನಾನು ನಾನಾಗೇ ಮಾಡ್ಕೊಂಡಿರೋದು ಅಷ್ಟೇ, ಬೇರೆ ಯಾವ ಥರ ಏನೂ ಮಾಡಿಸಿಲ್ಲ. ಆದರೆ ಐಬ್ರೋ ಒಂದು ಮಾಡ್ಸೋಕ್ಕೆ ಹೋಗ್ತಾ ಇರ್ತೀನಿ ಪಾರ್ಲರಿಗೆ ಅಷ್ಟೇ. ಐಬ್ರೋ ಮಾಡಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಫ್ಯಾನ್ಸಿ ಸ್ಟೋರ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ಯಾರಿಗೆ ಮ್ಯಾಚಿಂಗು ಬ್ಯಾಂಗಲೆಲ್ಲ ತೊಗೊಂಬರೋಣ ಅಂತ ಹೋದೆ. ಅಲ್ಲಿ ನಾನು ಹೋಗಿರುವ ಶಾಪಲ್ಲಿ ಸಿಗಲೇ ಇಲ್ಲ. ಅಲ್ಲೇ ಎಷ್ಟೊಂದು ಶಾಪ್ ಇದೆಯೋ ಎಲ್ಲ ಒಂದು ಮೂರು ನಾಲ್ಕು ಶಾಪಲ್ಲಿ ತಿರುಗಾಡ್ಕೊಂಡು ಒಂದಿನ ಮುಂಚೆನೇ ಹೋಗಿ ತಗೊಳ್ಳೋಣ ಅಂದರೆ ನನಗೆ ಹುಷಾರಿಲ್ಲದಕ್ಕೆ ಯಾವುದ್ರ ಮೇಲೂ ಇಂಟ್ರೆಸ್ಟೇ ಇದ್ದಿಲ್ಲ. ಇನ್ನೇನು ಹತ್ತಿರ ಬಂದಿದ್ದ ಟೈಮಲ್ಲಿ ಅನಿವಾರ್ಯ ಹೋಗಲೇಬೇಕು, ತಗೊಳ್ಲೇಬೇಕನ್ನೋ ಟೈಮ್ ಬಂದಾಗ ಹೋಗಲೇಬೇಕಾಗುತ್ತೆ. ಸ್ಯಾರಿ ಮ್ಯಾಚಿಂಗು ಬಳೆ ಎಲ್ಲ ಹಾಕಿಲ್ಲ ಅಂದರೆ ಒಂಥರ ಏನೋ ಇದು ಸರಿ ಹೋಗಲ್ಲ. ಹಾಗಾಗಿಬಿಟ್ಟು ಹೋಗ್ಬಿಟ್ಟು ಎಲ್ಲ ಕಡೆ ಹುಡುಕ್ಬಿಟ್ಟು ಲಾಸ್ಟಿಗೆ ಫೈನಲಾಗಿ ಸಿಕ್ತು, ತಗೊಂಡು ಮಕ್ಕಳದೆಲ್ಲ ಮುಂಚೆನೇ ಎತ್ತಿಟ್ಬಿಟ್ಟಿದ್ದೆ ಡ್ರೆಸ್ ಎಲ್ಲ. ಯಾಕಂದರೆ ಮಕ್ಕಳದು ನಾಲ್ಕು ಜನದ್ದು ಎತ್ತಿಡಬೇಕು, ನೋಡಿಬಿಟ್ಟು ಒಂದೇನಾದರೂ ಮಿಸ್ ಆಯ್ತಂದ್ರೂ ಹೋಗಿ ಜಾಗದಲ್ಲಿ ಕಷ್ಟ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಅವ್ರದ್ದೆಲ್ಲ ಒಂದಿನ ಮುಂಚೆನೇ ಎತ್ತಿಟ್ಬಿಟ್ಟಿದ್ದೆ. ಇವಾಗ ನಂದು ಅಷ್ಟೇ ಪ್ಯಾಕ್ ಮಾಡ್ತಾಯಿದ್ದೀನಿ. ನಂದೆಲ್ಲ ಎತ್ತಿಟ್ಬಿಟ್ಟು ಇವಾಗ ಒಂದು ಸ್ವಲ್ಪ ಮ್ಯಾಚಿಂಗು ಮಕ್ಕಳದ್ದು, ಆಮೇಲೆ ಮೇಕಪ್ ಸೆಟ್ಟು, ಇದನ್ನೆಲ್ಲ ಎರಡು ಬಾಕ್ಸಲ್ಲಿ ನಾನು ಫೇಸ್ಗೆ ಏನು ಯೂಸ್ ಮಾಡೋದೆಲ್ಲ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು, ಜ್ಯುವೆಲ್ಲರಿ ಸೆಟ್ಟು, ಆಮೇಲೆ ಮಕ್ಕಳಿಗೆ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಇದನ್ನೆಲ್ಲ ಒಂದು ಬಾಕ್ಸ್ ಇಟ್ಟೆ. ಎಲ್ಲಾದರೂ ಫಂಕ್ಷನ್ ಅಂತ ಬಂದುಬಿಟ್ರೆ ಸಾಕು, ಈ ಥರ ಎರಡು ಬಾಕ್ಸ್ ಅಂತೂ ಕಂಪಲ್ಸರಿ ಆಗಿಬಿಡುತ್ತೆ. ಮಕ್ಕಳದ್ದು ಮಕ್ಕಳು ಇದ್ದಾರೆ ಅಲ್ವಾ, ಹಾಗಾಗ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಇವಾಗ ನೈಟು ಕುಷ್ಕ ಮೊಟ್ಟೆ ಗ್ರೇವಿ ಮಾಡಿದ್ದೆ. ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡಿಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಎಲ್ಲಾದರೂ ಊರಿಗೆ ಹೋಗ್ಬೇಕಂದ್ರೆ ಎಲ್ಲ ಕೆಲಸನೂ ಮಾಡಿಟ್ಟು ಹೋದ್ರೇ ದೂರ ಬೇರೆ ಹೋಗ್ತಾ ಇರೋದು, ಬರೋಕ್ಕೆ ಎರಡು ಮೂರು ದಿನ ಆಗುತ್ತೆ. ಯಾವ ಕೆಲಸನೂ ಪೆಂಡಿಂಗಲ್ಲಿ ಇಟ್ಟು ಹೋಗೋ ಹಾಗೆ ಇಲ್ಲ. ಮನೆಯೆಲ್ಲ ಒಂದು ಕಡೆಯಿಂದ ನೀಟ್ ಮಾಡಿಬಿಟ್ಟು ಹೋದ್ರೇ. ಯಾವ ಊರಿಗೆ ಹೋಗೋಣ? ಯಾಮಮ್ಮ? ಅದೇ ಯಾಮಮ್ಮ? ಯಾಮಮ್ಮ?
ಡೇವಿಡ್ ಮಾಮ. ಡೇವಿಡ್.
ಪಾತ್ರೆ ಎಲ್ಲ ತೊಳೆದು ಆಯಿತು. ಇವಾಗ ಮಕ್ಕಳು ರೆಡಿ ಆಗ್ತಿದ್ದಾರೆ. ಮಕ್ಕಳಿಗೆಲ್ಲಾದರೂ ಊರಿಗೆ ಹೋಗ್ಬೇಕಂದ್ರೇ ಫುಲ್ ಖುಷಿ, ನಿದ್ದೆನೂ ಬರೋಂಗಿಲ್ಲ. ಹನ್ನೊಂದು ಗಂಟೆ ಆಗಿದೆ ನೋಡಿ, ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಸಾಕ್ಷಿಗಂತೂ ಫುಲ್ ಖುಷಿ. ಇವಾಗ ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಆಯಿತು, ಮಕ್ಕಳು ರೆಡಿ ಆದರು, ನಾನು ರೆಡಿ ಆಗ್ತಾಯಿದ್ದೀನಿ. ನೈಟ್ ಹನ್ನೊಂದು ಗಂಟೆಗೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇರೋದು ಬ್ಯಾಂಗ್ಳೂರಿಗೆ. ಹನ್ನೊಂದು ಗಂಟೆಗೆ ಹೋದರೆ ಕರೆಕ್ಟಾಗಿ ಬೆಳಗ್ಗೆ ರೀಚ್ ಆಗಿಬಿಡ್ತೀವಿ ಅಂತೇಳ್ಬಿಟ್ಟು ಅಲ್ಲಿ ಅಮ್ಮ ಅಕ್ಕ ಎಲ್ಲ ಬರ್ತಾರೆ, ಅವ್ರನ್ನೆಲ್ಲ ಅಲ್ಲಿ ಪಿಕಪ್ ಮಾಡಿಕೊಂಡು ಕರೆಕ್ಟಾಗಿ ಹೋಗೋಕ್ಕೆ ಸರಿ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಲೇಟಾಗೆ ಬಿಡ್ತಾ ಇದ್ದೀವಿ ನಾವು. ಇವಾಗ ಎಲ್ಲ ರೆಡಿ ಆಗಿ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋದು ದಾವಣಗೆರೆಯಿಂದ ಸಿಕ್ಸ್ ಅವರ್ ಆಗುತ್ತೆ ಅಷ್ಟೇ. ಆ ಮಕ್ಕಳೆಲ್ಲ ಟ್ರೈನಲ್ಲಿ ಹೋಗ್ಬೇಕಂತೇಳಿ ತುಂಬ ಆಸೆ ಪಟ್ಟಿದ್ರು. ಟ್ರೈನ್ ಬುಕ್ ಮಾಡಿ ಅಂತ ಹೇಳಿದ್ರೆ ಪಾಪ ಮಾಡಲೇ ಇಲ್ಲ. ಯಾಕಂದರೆ ಅವ್ರು ಬರೋದು ಒಂದು ಸ್ವಲ್ಪ ಕನ್ಫ್ಯೂಸಲ್ಲೇ ಇತ್ತು, ಹಾಗಾಗ್ಬಿಟ್ಟು ಬುಕ್ ಮಾಡಿದ್ದಿಲ್ಲ. ಬಸ್ಸಿಗೆ ಹೋಗ್ತಾ ಇದ್ದೀವಿ, ಇನ್ನೇನು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಫಂಕ್ಷನು ಏನು ಅಂತೇಳ್ಬಿಟ್ಟು ಎಲ್ಲ ಹಾಕ್ತೀನಿ. ತಪ್ಪದೆ ಆ ವಿಡಿಯೋನು ನೋಡಿ, ಈ ವಿಡಿಯೋನು ಎಲ್ಲಿ ಸ್ಕಿಪ್ ಮಾಡಬೇಡಿ.
Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಕೊಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಎಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ. ಎಲ್ಲಾದರೂ ಹೋಗ್ತಾ ಇದ್ದರೆ ನಮಗಂತೂ ಸುಸ್ತಾಗ್ಬಿಡುತ್ತೆ, ಮಕ್ಕಳಿಗಂತೂ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ, ಅವ್ರಿಗಂತೂ ಯಾವ ಥರ ಸುಸ್ತೇ ಆಗೋದಿಲ್ಲ ನೋಡಿ. ಲೆವೆನ್ ತರ್ಟಿ ಆಗಿದೆ, ಟ್ವೆಲ್ ಓ ಕ್ಲಾಕಿಗೆ ಬಸ್ ತೆಗೆಯೋದು ಅಂತ ಹೇಳಿದ್ದಾರೆ. ಆದ್ರೂ ಒಬ್ರಿಗಾದ್ರೂ ನಿದ್ದೆ ಬರ್ತಿದೆ ನೋಡಿ. ಈ ಸಾಕ್ಷಿಗೆ ನೋಡಿ ಹನ್ನೆರಡು ಗಂಟೆ ಆದ್ರೂ ಇನ್ನೂ ನಿದ್ದೆ ಬರ್ತಾ ಇಲ್ಲ. ಎಷ್ಟು ಆ್ಯಕ್ಟಿವಾಗಿ ಆಡ್ತಾ ಇದ್ದಾಳೆ. ಮಲಗು ಅಂದ್ರೂ ಕೇಳ್ತಾ ಇಲ್ಲ, ಸುಮ್ಮನೆ ಇದು ಮಾಡ್ತಾ ಇದ್ದಾಳೆ. ಎಷ್ಟೊತ್ತವರೆಗೂ ಮಲಗೇ ಇಲ್ಲ ಅವಳು. ಎರಡು ಗಂಟೆ ಮೇಲ್ಪಟ್ಟೆ ಮಲಗಿದ್ದು ಮಕ್ಕಳೆಲ್ಲ. ಇನ್ನೇನು ಬೆಳಗ್ಗೆ ನಾವು ಆರು ಗಂಟೆಗೆ ರೀಚ್ ಆದ್ವಿ ಬ್ಯಾಂಗ್ಳೂರು. ಫುಲ್ಲು ನಿದ್ದೆ ಮೊಬೈಲ್ ಇದ್ದಾರೆ ಮಕ್ಕಳು ಎಲ್ಲ. ನನ್ನ ಫೇಸು ಅಷ್ಟೇನು ಏನು ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಇವಾಗಾದರೂ ಬಸ್ಸಿಂದ ಹೇಳಿದ್ವಿ. ಇವಾಗ ಅಕ್ಕ, ಮಾಮ, ಅಮ್ಮ ಎಲ್ಲರೂ ಬಂದರು. ಅವರು ಹೊಸಪೇಟೆಯಿಂದ ಬಂದಿರೋದು. ಅಕ್ಕ ಬಳ್ಳಾರಿಯಿಂದ, ಅಮ್ಮ ಹೊಸಪೇಟೆ, ಮಾಮ ಹೊಸಪೇಟೆಯಿಂದ ಎಲ್ಲರೂ ಬಂದರು. ಇನ್ನು ಅಲ್ಲಿಂದ ಇವಾಗ ಹೋಗ್ತಾ ಇದ್ದೀವಿ. ವಿಧಾನಸೌಧ ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ. ನಾನಂತೂ ಹತ್ರದಿಂದ ಹೋಗಿ ನೋಡಿಲ್ಲ, ಹಾಗಾಗ್ಬಿಟ್ಟು ಬಸ್ಸಲ್ಲಿದ್ದೆ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ ಅಷ್ಟೇ. ಹಾಂ, ಏನು ಫಂಕ್ಷನು ಅಂತ ಹೇಳ್ಬಿಟ್ಟು ಗೆಸ್ ಮಾಡಿ. ಹಾಂ, ಯಾವ ಫಂಕ್ಷನ್ಗೆ ಹೋಗಿದ್ದೀವಿ ಅಂತ ಹೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಫಂಕ್ಷನ್ಗೆ ಹೋಗಿದ್ವಿ, ಯಾರ್ದಿದ್ದು, ಏನು ಅಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಯಾವ ಫಂಕ್ಷನ್ ಇದು, ಏನಕ್ಕೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ಫಂಕ್ಷನ್ ಅಂತೇಳಿ ನೀವೇನಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಯಾವ ಫಂಕ್ಷನ್ ಅಂತ ಹೇಳ್ಬಿಟ್ಟು ಪಾರ್ಟ್ ಟು ವೀಡಿಯೋದಲ್ಲಿ ಹಾಕ್ತೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thanks for watching video. ಯಾರೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಆದಷ್ಟು ಫುಲ್ ನೋಡಿ, ಶೇರ್ ಮಾಡಿ. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಾನು ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you so much. ಹಾಗೆ ನಮ್ಮ ಫ್ಯಾಮಿಲಿ ಫುಲ್ ನೀವು ನೋಡಬೇಕು, ಈ ಫಂಕ್ಷನ್ ಏನು ಅಂತ ಹೇಳ್ಬಿಟ್ಟು ನೋಡಬೇಕು ಅಂತಿದ್ರೆ ನೆಕ್ಸ್ಟ್ ವೀಡಿಯೋ ಬರುತ್ತೆ, ಆ ವಿಡಿಯೋ ಮಿಸ್ ಮಾಡಬೇಡಿ, ಆ ವಿಡಿಯೋ ನೋಡಿ. ಆದಷ್ಟು ಈ ವಿಡಿಯೋನು ಏನು ಫಂಕ್ಷನ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಕಮೆಂಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. Thanks for watching video.